ಆಯನೂರು ಮಂಜುನಾಥ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಹೊಸಮನೆಯ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಗೆ 25,000 ದೇಣಿಗೆ ಕೊಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಅವರು ಇಂದು ಬೆಳಗ್ಗೆ ತಮ್ಮ ಅಭಿಮಾನ ಬಳಗದವರು ಆಯೋಜಿಸಿದ್ದ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಮಕ್ಕಳಿಗೆ ಗುಲಾಬಿ ಹೂವು ಹಾಗೂ ಸಿಹಿ ತಿಂಡಿ ನೀಡಿ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಮಕ್ಕಳೇ ಈ ದೇಶದ ಪ್ರಜೆಗಳು, ಅವರ ಸರ್ವಾಂಗೀಣ ಅಭಿವೃದ್ಧಿಯೇ ನಮ್ಮ ಸಮಾಜದ ಗುರಿಯಾಗಿರಬೇಕು. ಭಾರತದ ಮೊದಲ ಪ್ರಧಾನಿ ನೆಹರು ಅವರು ತಮ್ಮ ಹುಟ್ಟುಹಬ್ಬವನ್ನು ಮಕ್ಕಳಿಗಾಗಿ ಬಿಟ್ಟುಕೊಟ್ಟಿದ್ದಾರೆ. ಹಾಗಾಗಿ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆಯನ್ನ ನಾವು ಆಚರಿಸ್ತಾ ಬಂದಿದ್ದೇವೆ. ನವೆಂಬರ್ 14 ನನ್ನ ಹುಟ್ಟಿದ ದಿನವೂ ಆಗಿರುವುದರಿಂದ ನನಗದು ಸಂತಸ ತಂದಿದೆ. ಹುಟ್ಟಿದ ಹಬ್ಬ ಅಂದ್ರೆ ಕೇವಲ ಆಚರಣೆ ಆಗಬಾರ್ದು. ಪ್ರತಿ ಹುಟ್ಟಿದ ಹಬ್ಬದ ದಿನವೂ ನನ್ನನ್ನ ನಾನು ಪ್ರಶ್ನೆ ಮಾಡ್ಕೊಳ್ತೇನೆ. ಇದು ನಮ್ಮ ಕರ್ತವ್ಯವನ್ನ ನೆನಪಿಸುವ ದಿನವೂ ಆಗಿದೆ. ಕಳೆದ ವರ್ಷಗಳಲ್ಲಿ ನಾನೇನು ಸಾಧನೆ ಮಾಡಿದ್ದೇನೆ ಅಥವಾ ತಪ್ಪೇನು ಮಾಡಿದ್ದೇನೆ, ಅದನ್ನ ತಿದ್ದಿಕೊಳ್ಳುವ ಬಗ್ಗೆ ಹೇಗೆ ಅನ್ನೋದನ್ನ ನೆನಪಿಸುವ ದಿನವೇ ಈ ಹುಟ್ಟು ಹಬ್ಬ ಆಗಿದೆ ಎಂದರು.
ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನ. ಎರಡು ಮಹಾನ್ ವ್ಯಕ್ತಿಗಳ ಜನ್ಮದಿನವನ್ನು ಬೇರೆ ಬೇರೆ ಹೆಸರಿನಲ್ಲಿ ನಾವು ಆಚರಿಸ್ತೇವೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ದಿನಾಚರಣೆ ಹೆಸರಿನಲ್ಲಿಯೂ ಜವಾಹರ್ಲಾಲ್ ಜನ್ಮದಿನವನ್ನು ಕೂಡ ಕಲಿಸ್ಕೊಡುವಂಥ ಉದ್ದೇಶದಿಂದ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗುತ್ತಾ ಇದೆ. ಅದೃಷ್ಟವಶಾತ್ ಬಹಳ ಕೋಇನ್ಸಿಡೆನ್ಸ್ ಅನ್ನೋ ರೀತಿಯಲ್ಲಿ ಇವತ್ತು ನನ್ನ ಜನ್ಮದಿನ ಕೂಡ ಆಗಿದೆ. ಪ್ರತಿಯೊಂದು ಸಾರಿ ಜನ್ಮದಿನ ಬಂದಾಗ ಕೂಡ ನನಗೆ ಸಂತೋಷಕ್ಕಿಂತ ಜಾಸ್ತಿ ಪ್ರಶ್ನೆಗಳು ನನ್ನ ಕಣ್ಣ ಮುಂದೆ ಬಂದು ನಿಲ್ತವೆ. ಪ್ರತಿ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ನನ್ನ ಹುಟ್ಟು ಯಾಕಾಯಿತು, ಅದರ ಆ ಹುಟ್ಟಿಗೆ ಗುರಿ ಮುಟ್ತಾ ಇದ್ದೇನಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಪ್ರತಿ ಹುಟ್ಟುಹಬ್ಬ ಕೂಡ ನನ್ನ ಹುಟ್ಟಿನ ಸಾರ್ಥಕತೆಯನ್ನು, ಈ ಸಮಾಜಕ್ಕೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋ ರೀತಿಯನ್ನು, ನಾವು ಮಾಡಬೇಕಾದಂಥ ಕರ್ತವ್ಯವನ್ನು ನೆನಪಿಸುವಂಥ ದಿನ ಆಗಿದೆ ನನಗೆ. ಪ್ರತಿ ಸಾರಿ ಹುಟ್ಟುಹಬ್ಬದಲ್ಲಿ ಕಳೆದ ವರ್ಷ ಮಾಡಿದ ಕೆಲಸವನ್ನು ಒಂದು ಆಡಿಟ್ ಮಾಡಿಕೊಳ್ತೇನೆ. ಯಾವುದು ಪೆಂಡಿಂಗ್ ಉಳಿಯಿತು, ಮುಂದಿನ ವರ್ಷ ಏನನ್ನು ಮಾಡಬೇಕು ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡ್ತೇನೆ. ಆ ಥರ ಹುಟ್ಟುಹಬ್ಬ ನನ್ನ ದೈನಂದಿನ ಜೀವನದ ಚಟುವಟಿಕೆ ನಿರ್ಧಾರ ಮಾಡುವಂಥ ದಿನ. ಅದರ ಮೂಲಕ ನನ್ನ ಹುಟ್ಟಿಗೆ ಒಂದು ಸಾರ್ಥಕತೆಯನ್ನು ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಬಡವರ ಪರ, ಕಾರ್ಮಿಕರ ಪರ,
ನಾಲ್ಕು ಸದನ ಏನಿದಾರೋ ಲೋಕಸಭೆ.
ಮಕ್ಕಳಿಗೆ ಬೇಕಾದಂಥ.